ಮುದ್ದಣ್ಣಗೌಡ್ರಿ ನಮಸ್ಕಾರ ರೀ ಅಣ್ಣಾರ.
ನಮಸ್ಕಾರ ಅಣ್ಣವ್ರೆ, ಖುಬಾ ಅಣ್ಣವ್ರೆ ನಮಸ್ಕಾರ.
ನಮಸ್ಕಾರ.
ನಾನು Khuba Soil Conditioner ಇವತ್ತಿನಿಂದ 10 ವರ್ಷ ಯೂಸ್ ಮಾಡ್ತೀನಿ ಸರ್. ತಮ್ಮದು 3 ವರ್ಷ ಆಯ್ತು.
3 ವರ್ಷ ಐತ್ರಿ ಅಣ್ಣಾರ. ಹ್ಞೂ ರೀ ಅಣ್ಣಾರ.
Khuba Soil Conditioner ನಾನು ನಮ್ಮ ಇವ್ರದ್ದು ಮಾಲೀಕ ಗುತ್ತೇದಾರ್ದು ಒಂದು ವಿಡಿಯೋ ನೋಡಿದೆ ಸರ್.
ಹ್ಞೂ ರೀ ಅಣ್ಣ.
ನೋಡಿ ನಾನು ಅದೇ Khuba Soil Condition ಯಾಕೆ ಯೂಸ್ ಮಾಡಬಾರ್ದು. ಮೊದಲು ನಾನು ಫರ್ಟಿಲೈಸರ್ ಯೂಸ್ ಮಾಡ್ತಿದ್ದೆ, ಅದನ್ನು ಬ್ಯಾಡ ಅಂತ ತಲೆಯಾಗ ತೆಗೆದು ನಮ್ಮ ಆಳುಗಳಿಗೆ ಎಲ್ಲರಿಗೂ ಹೇಳಿದೆ, ನಾನು ಹೊಲ ಕೆಡ್ತದ, ನೀವು ಫರ್ಟಿಲೈಸರ್ ಹಾಕೋದ್ರಿಂದ ನಾ Khuba Soil Condition ಹಾಕವ, ನೀ ಮಾಡು ಇಲ್ಲ ಬಿಡು, ನಾ ಇದನ್ನು ಬಿಟ್ಟು ಯಾವುದು ಯೂಸ್ ಮಾಡಲ್ಲ ಅಂತ ಹೇಳಿ Khuba Soil Condition use ಮಾಡಿದೆ. ವರ್ಷಿಗೆ ನಾನು 30-35 ಟನ್ ಬರ್ತಿತ್ತು ಸರ್ಕಾರಿ ಗೊಬ್ಬರ ಯೂಸ್ ಮಾಡಿದ ಮೇಲೆ. ಈಗ Khuba Soil Condition use ಮಾಡಿದ ಮೇಲೆ ಪರ್ ಎಕರ್ ನಾನು 50 ಟನ್ ಬೆಳೆದೀನಿ ಈ ವರ್ಷ. ಜಾಸ್ತಿ ಮಳೆ ಆದರೂ ಜನರದು ಇಳುವರಿ ಬರಲಿಲ್ಲ, ಇಂಥದ್ರಲ್ಲಿ ನಂದು ಅಗದಿ ಪರ್ಫೆಕ್ಟ್ ಇಳುವರಿ ಬಂದದ ಸರ್. ಅದಕ್ಕೆ ನಾನು ಈ ವರ್ಷ ಆದರೂ Khuba Soil ಕಂಡೀಷನ್ನೇ ಪ್ರಪೋಸ್ ಮಾಡಿ ಇವತ್ತಿಗೂ ನಾನು ನೂರಾರು ಚೀಲ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಅದನ್ನು ಬಿಟ್ಟು ನಾನು ಯಾರು ಹೇಳಿದ್ರು ಸರ್ಕಾರಿ ಗೊಬ್ಬರ ಯೂಸ್ ಮಾಡಲ್ಲ ಸರ್, ನನ್ನ ಸ್ವಂತ ಇದ್ರ ಮೇಲೆ. ಆ Khuba Soil Conditioner use ಮಾಡೋದ್ರಿಂದ ನಾನು ವರ್ಸ್ಟ್ ಭೂಮಿ ಐತೆ ಸರ್. ಅಣ್ತಂಬ್ರು ಎಲ್ಲರೂ ಹೊಲ ಅಂದದ್ದು ಅಂಥ ಭೂಮಿ ನಾ ತೊಗೊಂಡೀನಿ ರೀ. ಇವತ್ತು ಫಲವತ್ತಾದ ಭೂಮಿ ಮಾಡೀನಿ ಸರ್. ನಿಮ್ಮ Khuba Soil Conditioner use ಮಾಡಿ ಅಲ್ಲಿ ಕಬ್ಬು ಬೆಳಿತೀನಿ ಸರ್. ವರ್ಷಿಗೆ ಒಂದು 50 ಟನ್ ಪರ್ ಎಕರೆ ಬೆಳ್ಕೊತ ಬಂದೀನಿ ರೀ. ಈ ವರ್ಷ ನೀವು ಹೇಳಿದ ಪ್ರಕಾರ ಬೆಳೆದ್ರೆ 80 ಟನ್ ಬೆಳಿತೀನಿ ರೀ.
ಹ್ಞೂ ರೀ ಅಣ್ಣ.
ನಾ Khuba Soil Conditioner ಬಿಟ್ಟು ಯಾವುದೂ ಯೂಸ್ ಮಾಡಿಲ್ಲ ರೀ.
ಹ್ಞೂ ರೀ ಅಣ್ಣ.
ಫರ್ಟಿಲೈಸರ್ಸ್ DAP ಹಾಕಿಲ್ಲ, ಯೂರಿಯಾ ಹಾಕಿಲ್ಲ, 10-26 ಹಾಕಿಲ್ಲ. ಓನ್ಲಿ Khuba Soil Conditioner ಒಂದೇ ನೋಡಿ ಸರ್ ನಾ ಯೂಸ್ ಮಾಡಿದ್ದು. ನನ್ನ ಫಲವತ್ತ ತಕ್ಕ ನಾ ಏನು ದುಡ್ದಿನ ಅದ್ರ ತಕ್ಕ 100 ಪಟ್ಟು ನನಗೆ ಪ್ರಾಫಿಟ್ ಕೊಟ್ಟ ಸರ್ ಹೊಲ. ಆ ಹೊಲನೂ ಈಗ ಇದ್ರಿ ನೋಡಂಗೆ ಹೊಲ ಆಗ್ಯದ ಸರ್. Khuba Soil Conditioner use ಮಾಡೋದ್ರಿಂದ ನನಗೆ ಅಗದಿ ಸ್ಯಾಟಿಸ್ಫೈಡ್ ಆಗ್ಯದ ಸರ್. ನೀವು ಯಾವಾಗ ಭೇಟಿ ಆಗಿರಿ ಅವಾಗ ನೀನು ನನ್ನ ಪಾಲಿ ದೇವ್ರು ಇದ್ದಂಗೆ ಸರ್. ನಾ Khuba Soil Conditioner ಬಿಟ್ಟು ಯಾವಾಗೂ ಯೂಸ್ ಮಾಡಿಲ್ಲ ಸರ್. ದಯಮಾಡಿ ನನಗೆ ತಮ್ಮ ದಯ ಅದ ಸರ, ದೇವರ ಕೊಟ್ಟನ ಅನ್ನಪೂರ್ಣೇಶ್ವರಿ, ಅದರಿಂದ ನಾ ಬೆಳೆದೀನಿ ಸರ್. ಇವತ್ತಾದರೂ ನಿಮ್ಗೆ ಹೇಳ್ತೀನಿ ಅಲ್ರಿ ಸರ್, Khuba Soil ಕಂಡೀಷನರೇ ಯೂಸ್ ಮಾಡ್ತೀರಿ. ಎಲ್ಲ ರೈತರಿಗೆ ಹೇಳ್ತೀನಿ, ನೀವು ಯಾವುದು ಯೂಸ್ ಮಾಡಬೇಡ್ರಪ್ಪ, Khuba Soil Conditioner use ಮಾಡಿರಿ. ಅವಾಗ ನೀವು ನನಗೆ ಫೋನ್ ಮಾಡಿರಿ, ಮುದ್ದನಗೌಡ್ರ ಹೆಂಗೆ ಬೆಳೆದಿರಿ ಅಂತ. ನಾನು ಹೊಲಕ್ಕೆ ಬಂದು ನೋಡಿರಿ, ನೀವು ನನ್ನ ಬೆಳೆ ನೋಡಿದಾಗ ನಿಮ್ಗೆ ಗೊತ್ತಾಗ್ತದೆ ಸಮಕ್ಷಮ ಖುಬಾ ಅವ್ರು ಏನು ಹೇಳ್ತಾರೆ, ಏನಿಲ್ಲ, ಏನು ಬೆಳಿಬೇಕು, ಹೆಂಗೆ ತೊಗೋಬೇಕು, 4 ಫೀಟಿನ ಸಾಲು ಬಿಟ್ರೆ ಹೆಂಗೆ, 10 ಫೀಟಿನ ಸಾಲು ಬಿಟ್ರೆ ಹೆಂಗೆ, 8 ಫೀಟಿನ ಸಾಲು ಬಿಟ್ರೆ ಹೆಂಗೆ, ಒಳಗೆ ಏನು ತೊಗೋಬೇಕು, ಮೆಣಸಿನ ಗಿಡ ಹಾಕಿ ಬೀಜ ಹಾಕ್ರಿ, ಬೆಳ್ಳುಳ್ಳಿ ಹಾಕ್ರಿ, ಚೆಂಡು ಹೂವು ಹಾಕ್ರಿ, ಹುಲ್ಲು ಯಾವುದೂ ರೋಗ ಬರೋಂಗಿಲ್ಲ, ಕಬ್ಬು ಏನೂ ಆಗಂಗಿಲ್ಲ, ನೀವು ಇದನ್ನು ಯೂಸ್ ಮಾಡಿ ನೋಡಿರಿ ಗೌಡ ಅಂದ್ರೆ. ಅದಕ್ಕೆ ತಾವು ದಯಮಾಡಿ ನಮ್ಮ ಹೊಲಕ್ಕೆ ಬಂದು ಏನು ಹೊಲ ಬೆಳೆ ನೋಡಿ ಹೋದ್ರೆ ನಂಗೆ ಹ್ಯಾಪಿ ಅನ್ನಿಸ್ತದೆ ನೋಡಿ ಸರ್.
ಅಣ್ಣಾರ, ನಿಮ್ಮ ದೊಡ್ಡ ದೊಡ್ಡ ಮನ್ಸು ಅದ ರೀ, ನಾ ಬರ್ತೀನಿ ರೀ ಅಣ್ಣಾರ.
ಏ ಅವಶ್ಯ ರೀ ಸರ್.
ಇದ್ರಾಗ ಎರಡನೇ ಮಾತಿಲ್ಲ ರೀ ಅಣ್ಣಾರ.
ಹಾಂ
ಅಣ್ಣಾರ, 3 ವರ್ಷದಾಗ Khuba Soil Conditioner ಉಪಯೋಗಿಸಿ ಯಾವ ಬೆಳೆ ಮಾಡೀರಿ ಅಣ್ಣಾರ?
ಸರ್, ನಾ ಕಬ್ಬು ಬಿಟ್ಟು ಯಾವುದೂ ಬೆಳೆದಿಲ್ಲ, ಬೆಳೆದೀನಿ ರೀ.
ಹ್ಞೂ ರೀ.
ಹೋದ ವರ್ಷ ಜೋಳ ಹಾಕೀನಿ ರೀ, ಜಮಿ ಹಾಕೀನಿ, ಗೋಧಿ ಹಾಕೀನಿ, ಎಲ್ಲ ಬೆಳೆದೀನಿ ಸರ್.
ಹ್ಞೂ ರೀ ಅಣ್ಣಾರ.
ಅಗದಿ ಫಲವತ್ತಾದ ಬಂದದ. ನಾ ಏನು 3 ವರ್ಷದಿಂದ ಯೂಸ್ ಮಾಡೀನಿ ಸರ್, ಅದು ಈಗ ನನಗೆ ಫಾಯ್ದೆ ಕೊಡಕತ್ತದ ಸರ್ ಭೂಮಿ.
ಹ್ಞೂ ರೀ.
ಅವಾಗ ನಾ ರೈತಿಗೆ ಹೇಳೀನಿ, ನಮ್ಮ ರೈತಿಗೆ, ನೀ 3 ವರ್ಷ Khuba Soil Conditioner ಹಾಕಿದಿಲ್ಲಪ್ಪ, ಇವತ್ತು ಅದನ್ನು ನಮಗೆ ಅನ್ನಪೂರ್ಣೇಶ್ವರಿ ಕೊಡಾಕತ್ತಾಳ, ನಾವು ತೊಗೋಬೇಕು. ಈ ರೈತರು ಅದು ಹಾಕ್ಯಾರ ಇದು ಹಾಕ್ಯಾರ, ಯಾವುದೂ ತಲೆ ಕೆಡ್ಸ್ಕೋಬೇಡ, ಸಿಂದಗಿ ಹೋಗಬೇಡ, ಹಿಕ್ಕಣಗುತ್ತಿಗೆ ಹೋಗಬೇಡ, ಯಾವುದು ಗೊಬ್ಬರ ತರಬೇಡ. Khuba Soil Conditioner ನಾ ಖುಬಾಗಳು ಭೇಟಿ ಹಾಕ್ತೀನಿ, ಅವ್ರ ತಕ್ಕಂಗೆ ನಾನು ನಡೆದೀನಿ. ಅದನ್ನು ನನ್ನ ಫಲವತ್ತಾದ ನನಗೆ ಭೂಮಿ ಕೊಟ್ಟ ಸರ, ತಮ್ಮ ಅನುಗ್ರಹ ಸರ. ನಾನು ಇದ್ರಾಗ ಯಾವುದೂ ಈ ಮುಲಾಜಿಲ್ಲ ಸರ. ತಾವು ನನಗೆ ಪಾಲಿ ದೇವ್ರು ಸಿಕ್ಕಂಗೆ ಸರ. ನಾನು ನಿಮ್ಗೆ ಯಾವಾಗಾದ್ರೂ ನೆನೆಸ್ತೀನಿ ಸರ್.
ಅಣ್ಣಾರ, ಶರಣರು ಬಸವಣ್ಣವ್ರು ನಿಮ್ಮ ತಲೆ ಮ್ಯಾಗ ಆಶೀರ್ವಾದ ಇರಲ್ರಿ ಅಣ್ಣಾರ.
ಅದ ಸರ್.
ನನಗೆ ಭಗವಂತ ಏನು ನನಗೆ ಬುದ್ಧಿ ಕೊಟ್ಟಾನ, ರೈತರಿಗೆ ಚಲೋ ಆಗ್ಲಿ ಅಂತ ಅನ್ನೋ ಹೇಳ್ತೀನಿ ರೀ ಅಣ್ಣಾರ.
ಸರ್, ಎಲ್ಲ ರೈತರಿಗೆ ನನಗೆ ಫೋನ್ ಮಾಡಿ ಕೇಳ್ತಾರೆ, ಗೌಡ್ರ ನೀವು ಯಾವ ಗೊಬ್ಬರ ಹಾಕಿರಿ ಅಂತ.
ಅದನ್ನ
ನಾ Khuba Soil Conditioner ಹಾಕಿನಪ್ಪ, ಗುಲ್ಬರ್ಗ ಸಿಗ್ತದ, ಖುಬಾ ಪ್ಲಾಟ್ನಾಗ ಬಂದು ರಾಜೇಂದ್ರ ಖುಬಾ ಅವ್ರ ಫ್ಯಾಕ್ಟ್ರಿ ಕೇಳ್ರಿ, ಅವ್ರು ಹೇಳಿ ನಿಮ್ಗೆ ಗಾಡಿ ಮಾಡಿ ಕಳಿಸ್ತಾರೆ. ಮತ್ತು ಸಿಂದಗಿ ಹೋಗ್ಬೇಡ್ರಿ, ಯಾವ ಲೋಣಿ ಬಲ್ಲಿ ಯಾವ ಗೊಬ್ಬರ DAP ಹಾಕಿ ಹೊಲ ಕೆಡಿಸ್ಕೋತೀರಿ, ಕಬ್ಬು ಬರಂಗಿಲ್ಲ ಇಳುವರಿ, ನೀವು ಯಾವುದಕ್ಕೂ ವಿಚಾರ ಮಾಡಬೇಡ್ರಿ. ಊರಾಗ ಹೇಳ್ತಾರೆ ಅದು ಹಾಕ್ರಿ ಇದು ಹಾಕ್ರಿ ಅಂತ, ಯಾರ್ದು ತಲೆ ಕೆಡಿಸ್ಕೋಬೇಡ್ರಿ. ನಾ ಯಾರ್ದು ತಲೆ ಕೆಡಿಸ್ಕೊಂಡಿಲ್ಲ. ಖುಬಾಗಳು ಗೊಬ್ಬರ ಬಿಟ್ಟು ಯಾರ್ದು ಯೂಸ್ ಮಾಡಿಲ್ಲ ಸರ್ ಇನ್ನೂ ತನ ನಾನು. ಅದು ಕಬ್ಬು ಬೆಳೆಯೋದು ಬಿಟ್ಟಿಲ್ಲ ನಾನು. ಖುಬಾಗಳು ಎಂದು ನಂಗೆ ಪರಿಚಯ ಆಗ್ಯಾರ, ಆ Khuba Soil Conditioner ಹಾಕ್ತೀನಿ, ಕಬ್ಬು ಬೆಳಿತೀನಿ ಸರ್. ನಮ್ಮ ಮನ್ಯಾಗೂ ಹ್ಯಾಪಿ ಅದಾರ, ನನ್ನ ಮಕ್ಳು ಹ್ಯಾಪಿ ಅದಾರ, ನಮ್ಮ ರಿಲೇಟಿವ್ ಎಲ್ಲರೂ ಹೊಲ ನೋಡ್ಲಿಕ್ಕೆ ಬರ್ತಾರೆ ಸರ್ ಎಷ್ಟೋ ಜನ ರೀ. ನೀವು ಏನು ಹಾಕಿರಿ ಗೌಡ್ರ ಗೊಬ್ಬರ ಖುಬಾ ಎತ್ತ ಮಣ್ಣದ, ನೀವು ನಮ್ಮ ಹೊಲಕ್ಕೆ ಬರ್ರಿ, ನೋಡ್ರಿ, ನೋಡ್ಕೊಂಡು ಯೂಸ್ ಮಾಡಿರಿ ಹೇಳ್ತೀನಿ ಸರ್.
ಹ್ಞೂ ರೀ ಅಣ್ಣಾರ, ಬರ್ತೀನಿ. ಹ್ಞೂ ರೀ.
ನೀರು ಕೊಡ್ಬೇಕಾದ್ರೆ ನಾನು ಹೊಲದ ಭತ್ತ ನೋಡಿ ಅದು ಮಣ್ಣು ಮುಟ್ಗೆ ಹಾಕಿತ್ತು ಅಂದ್ರೆ ಅವಾಗ ನೀರು ಕೊಡ್ತೀನಿ ಸರ್. ಉಳಿದ ಟೈಮ್ನಾಗ ನೀರು ಕೊಡೋಂಗಿಲ್ಲ, ಉಳಿದು ಯಾವುದೋ ಗೊಬ್ಬರ ಹಾಕಲ್ಲ ನಾನು. Khuba Soil Conditioner ಬಿಟ್ಟು ನಮ್ಮ ರೈತಿಗೆ ಹೇಳಿನಿ ಸರ್, ಯಾವಾಗೂ ಯೂಸ್ ಮಾಡಬೇಡಪ್ಪ ನೀನು Khuba Soil Conditioner ಒಮ್ಮೆ ಕೊಟ್ಟೆ ಅಂದ್ರೆ ಡೋಸ್ ಹೊಳ್ಳಿ ನೋಡಾಗಿಲ್ಲ ಅಂತ ಹೇಳಿ.
ಅಣ್ಣಾರ ಖರ್ಚು ಹೆಂಗೆ ಅನಿಸ್ತದ್ರಿ ಅಣ್ಣಾರ?
ಖರ್ಚು ಅಗದಿ ರೀಸನೇಬಲ್ ಸರ್.
ನೀವು ಇದು ಇದ್ರಿ ಅಣ್ಣಾರ, ನಿಮ್ಮ ನೆಲದಾಗ ಏನು ಫರಕ್ ಕಾಣಿಸಿದ್ರಿ ಅಣ್ಣಾರ?
ಹ್ಯಾಪಿ ಸರ್. ನೆಲ ಸರ್ ವರ್ಸ್ಟ್ ಭೂಮಿ ಇತ್ತು, ಅಂಥ ಭೂಮಿ ಇವತ್ತು ಫಲವತ್ತಾದ ಭೂಮಿ ಇದು.
ಹ್ಞೂ ರೀ ಅಣ್ಣ.
20 ಲಕ್ಷ ರೂಪಾಯಿ ಎಕರೆ ಕೊಟ್ಟರು ಅಂಥ ಭೂಮಿ ಸಿಗಲ್ಲ ಸರ್.
ನೀವು ಮಡ್ಡಿ ಭೂಮಿ ಅಂತ ಹೇಳಿದ್ರಿ, ಮಡ್ಡಿ ಭೂಮಿ ಇತ್ತು,
ಮಡ್ಡಿ ಭೂಮಿ ಇತ್ತು ಸರ್, ಮಡ್ಡಿ ಭೂಮಿ ಇತ್ತು, ಅದು ಬಂಗಾರ ಕಡ್ಡಿಗೆ ಸರ್.
ಕನ್ವರ್ಟ್ ಆಗ್ಯದ. ಹ್ಞೂ ರೀ ಅಣ್ಣಾರ. ಇನ್ನು ಮುಂದೆ ಈಗ ಮತ್ತೀಗ ಕಬ್ಬಿನ ಸಲಗೆ ನೀವು ಗೊಬ್ಬರ ಒಯ್ಯಕ್ಕೆ ಬಂದಿರಿ.
ಕಬ್ಬಿನ ಸಲಗೆ ನಾ ಕಬ್ಬು ಬಿಟ್ಟು ಏನೂ ಮಾಡಲ್ಲ ಸರ್.
ಹ್ಞೂ ರೀ. ನಿಮ್ಮ ಕಬ್ಬಿನ ನಡು ಒಂದಿಷ್ಟು ಬೆಳೆ ಮಾಡಂತ ಏನ್ರಿ ಅಣ್ಣಾರ, ಮುಂದಿನ ಸಲ ಮಾಡ್ಕೋರಿ ಅಣ್ಣಾರ.
ಅದು ನಾ ಬಿಟ್ಟಿನಿ ಸರ್. ಗಳೆ ಹಾಕ್ತೀನಿ ಸರ, ಬೋದ್ ಬಿಡ್ತೀನಿ, ಇದು ಮಾಡ್ತೀನಿ, ಅದು ಲೇಬರ್ ಸಿಗಲ್ಲ ಸರ್.
ಹ್ಞೂ ರೀ,
ಅದ್ರ ಸಂಬಂಧ ನಾ ಯಾವುದು ಮಾಡಿ ಕಬ್ಬು ಬಿಟ್ಟು ಯಾವುದು ಮಾಡಲ್ಲ ಸರ್.
ಹೌದು, ಓಕೆ ರೀ ಅಣ್ಣ.
ಕಬ್ಬು ಅಂತೂ ನನ್ನ ಧರ್ಮ ತಾಯಿ ಇದ್ದಂಗೆ ಸರ್.
ಇದು ಬಿಟ್ಟು ನೆಕ್ಸ್ಟ್ ಮತ್ತೇನು ಬೆಳೆ ಮಾಡ್ಬೇಕಂತೀರಿ?
ಕಬ್ಬು ಬಿಟ್ಟು ಯಾವುದು ಮಾಡಲ್ಲ ಸರ್.
ಮಾಡ ಠೀಕ್ ಅದ್ರಿ ಅಣ್ಣಾರ.
ಓನ್ಲಿ ಹೇಳ್ಬೇಕಾದ್ರೆ ಇದು ಹಾಕ್ತೀನಿ ನೋಡಿ, ಸೋಯಾಬೀನ್ ಸರ್.
ಹ್ಞೂ ರೀ ಅಣ್ಣ.
ಸೋಯಾಬೀನ್ ಹಾಕಿ ಅಲ್ಲೇ ಕಟ್ ಮಾಡಿ ಅದು ಹೊಲಕ್ಕೆ ಗೊಬ್ಬರನೂ ಆಗ್ತದೆ ಸರ್, ಭೂಮಿನೂ ಫಲವತ್ತಾಗ್ತದೆ.
ಹ್ಞೂ ರೀ. ಹ್ಞೂ ರೀ.
ತಮ್ಮ ಕಬ್ಬಿನ ಗೊಬ್ಬರ ಏನು ಕೊಟ್ಟರು ಸರ್, ಬಂಗಾರ ಕೊಟ್ಟರು ಸಿಗಲ್ಲ ಸರ್ ಅಂತ ಗೊಬ್ಬರ.
ಮಾರ್ಕೆಟ್ನಾಗ ಅವ್ರು ಇವ್ರು ಮಾಡ್ತಾರೆ ಸರ್, ಆ ಥರ ನಾವು ಮಾಡಿಲ್ಲ, ಅದಕ್ಕೆ ಬೆಲೆನೂ ಕೊಟ್ಟಿಲ್ಲ. ರೈತರು ಉದ್ಧಾರ ಇಲ್ಲ ತಮ್ಮದು ಒಂದೇ ಉದ್ದೇಶ. ಅದಕ್ಕೆ ನಾ ಬೆನ್ನ ಹತ್ತೀನಿ ಸರ್. 10 ವರ್ಷದಿಂದ ನಿಮ್ಮ ಕೂಡ ಸಂದರ್ಶನ ಸರ್. ನಾ Khuba Soil Conditioner ಬಿಟ್ಟು ಯಾವುದೂ ಯೂಸ್ ಮಾಡಲ್ಲ ಸರ್. ಯಾರು ರೈತರು ಹೇಳಿ ಯಾರು ಹೇಳಿ ನಾ ಯಾವುದೂ ತಲೆ ಕೆಡ್ಸೋಲ್ಲ ಸರ್. ನಮ್ಮ ಆಳು ಮನುಷ್ಯಾಗ ಹೇಳ್ತೀನಿ, Khuba Soil Conditioner ಬಿಟ್ಟು ಯಾವುದೂ ಯೂಸ್ ಮಾಡಬೇಡಪ್ಪ, ನಿನಗೆ ಅಗ್ದಿ ಭೂಮಿ ತಾಯಿ ಕೊಡ್ತಾಳೆ, ನಿನ್ಗೆ ಎಷ್ಟು ಸಾಲ ಇರ್ತದೆ ನಾ ಮುಟ್ಟಿಸ್ತೀನಿ, ಆದ್ರೆ Khuba Soil Conditioner ಬಿಟ್ಟು ಯಾವುದೂ ಹಾಕಕ್ಕೆ ಹೋಗ್ಬೇಡ ಹೇಳಿ ಸರ್.
ಅದು ಸಿಂಪಲ್ ಅದ ರೀ ಅಣ್ಣ.
ಸಿಂಪಲ್ ಅದು.
ಹಾಂ, ಯಾಕಂದ್ರೆ ಅಣ್ಣಾರ ಇದು ನಮ್ಮ ಭೂತಾಯಿ ರೀ.
ಭೂತ.
ಹಾಂ, ಅದಕ್ಕೆ ನಾವು ವಿಷ ಕೊಟ್ಟು ನಾವು ಹೆಂಗೆ ಉಳಿತೀವಿ ರೀ ಅಣ್ಣಾರ?
ಸರ್. ನಮ್ಮ ತಾಯಿ ತಂದಿನೇ ಅದು ನನ್ನ ಆ ಭೂಮಿ ಕೊಟ್ಟಾರ ಸರ್, ನಿಂಗೆ ಚಲೋ ಅಲ್ಲಪ್ಪ ಆತ ಅಂತ. ಅಲ್ಲಿ ಏನೂ ಬೆಳಿತಿದ್ದಿಲ್ಲ ಸರ್, ಹುರುಳಿ ಮುಕ್ಣಿ ಬೆಳಿತಿದ್ದಿಲ್ಲ. ಅಂಥ ಹೊಲ ಇವತ್ತು ವರ್ಷ ಒಂದು 15 ಲಕ್ಷ ರೂಪಾಯಿ ಕಬ್ಬು ಬೆಳಿತೀನಿ ನೋಡಿ ಸರ್. ಆ ಭೂಮಿ ಒಳಗೆ ನೋಡಂಗೆ ಏನು ಸರ್ ಆ ಭೂಮಿ.
ನಾ ಬರ್ತೀನಿ, ನಾ ಬರ್ತೀನಿ ರೀ ಅಣ್ಣ, ನಿಮ್ಮ ಊರಿಗೆ ಬರ್ತೀನಿ.
ನೀವು ಬರ್ರಿ ಸರ್, ಅವಶ್ಯವಾಗಿ ನೀವು ನನ್ನ ತೋಟಕ್ಕೆ ಬಂದು ಬಂದು ನನಗೆ ಅಲ್ಲೇ ಬೆಂಚ್ ಅಪ್ಪರಿಸ್ತೀರಿ ಸರ್ ನೋಡಿ.
ಬಂದೇ ಇಲ್ಲ ನಿಮ್ಮ ಹೊಲಕ್ಕೆ ರೀ. ನಾ ಬರ್ತೀನಿ ರೀ ಅಣ್ಣ, ನಿಮ್ಮ ಹೊಲಕ್ಕೆ ಬರ್ತೀನಿ, ಬರ್ತೀನಿ ರೀ ಅಣ್ಣ.
ಬರ್ರಿ ಸರ್, ಅವಶ್ಯವಾಗಿ ಬರ್ಬೇಕು ಸರ್. ನಾ ಕರ್ಕೊಂಡು ಹೋಗ್ತೀನಿ ಸರ್, ನನ್ನ ಗಾಡಿ ಅದ, ಹೊಲಕ್ಕೆ ಕರ್ಕೊಂಡು ಹೋಗಿ ನಿಮ್ಗೆ ತೋರಿಸಿ ನನ್ನ ಬಿಲ್ಡಿಂಗ, ನಾನು ಮಾಡಿದ್ದು ಅಗ್ರಿಕಲ್ಚರ್ ಎಷ್ಟು ಇಂಟ್ರೆಸ್ಟ್ ತೊಗೊಂಡ್ರಿ ಗೌಡ್ರ ಅಂತೀರಿ. ಆದ್ರೆ ಸಿಟಿಯಾಗಿದ್ದೀನಿ ಸರ್, ನನ್ನ ಲಕ್ಷ್ಯ ಎಲ್ಲ ಹೊಲದ ಮ್ಯಾಗ ಸರ್.
ಇದೆ, ನಾ ಬರ್ತೀನಿ ರೀ ಅಣ್ಣ.
ಬರ್ರಿ ಸರ್.
ಅದು ನಿಮ್ದೆಲ್ಲ ಸಹಕಾರ ಇರಲಿ ರೀ ಅಣ್ಣಾರ.
ಅಗ್ದಿ ಸರ್, ಸುತ್ತಮುತ್ತಿನ ಎಲ್ಲ ರೈತರು ಕರೆಸ್ತೀನಿ ಸರ್, ನೀವು ಬಂದ್ರೆ ಅಂದ್ರೆ ಎಲ್ಲರೂ ಬರ್ತಾರೆ.
ಹಾಂ, ಬರ್ತೀನಿ ರೀ ಅಣ್ಣ, ಬರ್ತೀನಿ ರೀ ಅಣ್ಣ.
ಹಾಂ ಸರ್, ಅವಶ್ಯ ಸರ್.
Thanks ರೀ ಅಣ್ಣ, ನಮಸ್ಕಾರ, ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ನಮ್ಮ ಭೂದೇವಿ ಭೂತಾಯಿ, ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತಿ, ಸಾವಯವ ಸಂಪ್ರದಾಯ ಮರೆತಿಲ್ಲ, ನಮ್ಮ ಭೂತಾಯಿ ಪೂಜೆ ಮರೆತಿಲ್ಲ. Khuba Soil Conditioner ಸೂಕ್ತ ಪೋಷಕಾಂಶ ಒದಗಿಸುತ್ತ, ಕಡಿಮೆ ಮಳೆ ಹೆಚ್ಚು ಬಿಸಿಲು ಸಮಯದಲ್ಲಿ ಇಬ್ಬನಿಯನ್ನು ಸಂಗ್ರಹಿಸುತ್ತ ಸಸ್ಯವನ್ನು ಬೆಂಬಲಿಸುತ್ತದೆ. ಯಾವುದೇ ಬೆಳೆ ಮಣ್ಣು ನೀರು ಹವಾಮಾನಕ್ಕೂ ಸೂಕ್ತ, ಬೇರೆ ಗೊಬ್ಬರ ಬೇಕಿಲ್ಲ. ಸಾವಯವ ಬೀಜ ಸಂಸ್ಕರಣೆ, ನೀರಿನ ಸುರಕ್ಷತೆ, ಬೆಳವಣಿಗೆ ವರ್ಧಕಗಳು, ಹೂ ಬಿಡುವಿಕೆ, ಹಣ್ಣಿನ ವರ್ಧನೆ, ಕೀಟ ರೋಗ ತಡೆಗಟ್ಟುವಿಕೆ ಸ್ಪ್ರೇಗಳು. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯು ಬೆಳೆಯಲಿ ಬೆಳೆಯಲಿ.